ಸೊ ಬಹಳ ಮುಖ್ಯವಾಗಿ ನಮಗೆ ಕಣ್ಣಿನ ದೋಷ, ಇದು ಕಣ್ಣುರಿ ಆಗಿರ್ಬೋದು ಅಥವಾ ಈ ಸೋಂಕಾಗಿರ್ಬೋದು, ಧೂಳಾಗಿರ್ಬೋದು, ಈ ಥರದಕ್ಕೆ ನಾವು ಮನೆ ವೈದ್ಯನ ಮಾಡ್ಕೋಬೋದು ತುಂಬ ಚೆನ್ನಾಗಿ. ಕೆಲವರಿಗೆ ಕಣ್ಣಲ್ಲಿ ದೃಷ್ಟಿ ತುಂಬ ಕಡಿಮೆ ಇರ್ತದೆ, ಅಂದರೆ ಕಣ್ಣಿನ ಒಂದು ನರಗಳಲ್ಲಿ ಬಲ ಕಡಿಮೆ ಇರ್ತದೆ. ಅಂಥವ್ರು ಏನು ಮಾಡಬೇಕು ಅಂತಂದರೆ, ಬಹಳ ಮುಖ್ಯವಾಗಿ ನಾವು ಕಣ್ಣಿನ ಒಂದು ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದರೆ ವಿಟಮಿನ್ ಎ ಯುಕ್ತವಾದಂಥ ಆಹಾರ ಪದಾರ್ಥಗಳನ್ನು ತುಂಬ ಹೆಚ್ಚಾಗಿ ಸೇವನೆ ಮಾಡಬೇಕು. ನಾವು ಆವಾಗಲೇ ಹೇಳಿದಾಗೆ ತುಪ್ಪ, ಮೊಸರು, ಹಾಲು, ಬೆಣ್ಣೆ, ಕ್ಯಾರೆಟು, ಬೀಟ್ರೂಟು, ಬಾಳೆಹಣ್ಣು, ಈ ಥರದ್ದು ತುಂಬ ವಿಟಮಿನ್ ಎ ಯುಕ್ತವಾಗಿರ್ತಕ್ಕಂಥ ಆಹಾರಗಳನ್ನು ತಗೊಳ್ಳೋದ್ರ ಜೊತೆಗೆ ನಾವು ನಶ್ಯಕರ್ಮವನ್ನು ಮಾಡ್ಕೋಬೇಕು ಅಂತ ಹೇಳ್ತೇವೆ ಆಯುರ್ವೇದದಲ್ಲಿ. ಅಂದರೆ ನಮ್ಮ ಕಣ್ಣಿನ ನರಗಳಲ್ಲಿ ಏನಾದ್ರು ರಕ್ತ ಸಂಚಾರ ಅಥವಾ ಆಕ್ಸಿಜನ್ ಸಪ್ಲೈ ಚೆನ್ನಾಗಾಗದೇ ಇದ್ದೋ ಕೂಡ ಏನಾಗುತ್ತೆ, ಈ ಒಂದು ಕಣ್ಣಿನ ದೃಷ್ಟಿದೋಷ ಬರ್ತದೆ. ಸೊ ದಿನ ಪ್ರತಿದಿನ ಅಥವಾ ನಿಮಗೆ ಆ ಕಣ್ಣಿನ ದೃಷ್ಟಿ ಹೋಗುವವರೆಗೆ ನಾವೇನು ಮಾಡಬೇಕು ಅಂತಂದರೆ, ದೇಶಿ ಹಸುವಿನ ತುಪ್ಪ, ದೇಶಿ ಹಸುವಿನ ತುಪ್ಪದಲ್ಲಿ ಮಾಡಿರ್ತಕ್ಕಂಥ ಒಂದು ಔಷಧಿಯನ್ನು ನಾವು ನಿತ್ಯ ಮೂಗಿನ ಎರಡೂ ಹೊಳ್ಳೆಗಳಿಗೆ ಎರಡೆರಡು ಹನಿನ ನಾವು ನಿತ್ಯ ನಾವು ಮೂಗಿಗೆ ಎಂಟ್ರೆನ್ಸಲ್ಲಿ ಹಾಕ್ತಾ ಹೋಗಿ ನಿಧಾನವಾಗಿ ಉಸಿರು ಎಳ್ಕೊಂಡ್ರೆ ಏನಾಗ್ತದೆ, ಆ ದೇಹದಲ್ಲಿ ಆಕ್ಸಿಜನ್ ಸಪ್ಲೈ ಜಾಸ್ತಿ ಆಗಿ ಕಣ್ಣಿನ ನರಗಳಲ್ಲಿ ಏನು ಇವತ್ತು ಬ್ಲಾಕೇಜ್ಗಳಿರ್ತವೆ ಅಥವಾ ಅಲ್ಲಿ ರಕ್ತ ಸಂಚಾರ ಆಕ್ಸಿಜನ್ ಕೊರತೆಯಿಂದ ಉಂಟಾಗಿರುತ್ತಲ್ವ, ಅದನ್ನು ನಾವು ನೀಗಿಸ್ಕೊಂಡು ಆ ಕಣ್ಣಿನ ಒಂದು ಸಮಸ್ಯೆಯನ್ನು ನಾವು ಪರಿಹರಿಸ್ಕೋಬೋದು. ಬಹಳ ಮುಖ್ಯವಾಗಿ ನಮ್ಮ ಆಯುರ್ವೇದದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ಕಣ್ಣಿನ ಸಮಸ್ಯೆಗೆ ಪರಮೋಸ್ತ ಅಥವಾ ಸರ್ವೋತ್ತಮ ಔಷಧಿ ಯಾವುದಂತಂದ್ರೆ ತ್ರಿಫಲ. ಸೊ ಆರಂಭಿಕ ಹಂತದಲ್ಲಿ ಏನಾದ್ರು ನಿಮಗೆ ಕಣ್ಣಿನ ದೋಷ ಅಥವಾ ಸಣ್ಣ ಪುಟ್ಟ ಕಣ್ಣಿನ ಸಮಸ್ಯೆಗಳಿದ್ದಾಗ, ದೃಷ್ಟಿದೋಷ ಇದ್ದಾಗ ನಾವು ತ್ರಿಫಲವನ್ನು ರಾತ್ರಿ ಮಲಗಬೇಕಾದ್ರೆ ಒಂದು ಗ್ಲಾಸ್ ಬಿಸಿನೀರಿಗೆ ಆ ಒಂದು ತ್ರಿಫಲ ಚೂರ್ಣ ಸುಮಾರು ಒಂದು ನಾಲ್ಕರಿಂದ ಐದು ಗ್ರಾಮ್ ಅಷ್ಟು ಹಾಕಿ ನಾವೇನು ಮಾಡಬೇಕಾಗ್ತದೆ, ಈ ದ್ರಾವಣವನ್ನು ನಾವು ಕುಡಿತಾ ಮಲಗ್ತಾ ಹೋದ್ರೂ ಕೂಡ ಏನಾಗ್ತದೆ, ಕಣ್ಣಿನ ಒಂದು ದೃಷ್ಟಿದೋಷ ಪರಿಹಾರ ಆಗ್ತದೆ. ಇದು ಪ್ರಾರಂಭಿಕ ಹಂತದಲ್ಲಿದ್ದಾಗ. ಸೊ ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಅಳಲೆಕಾಯಿ, ತಾರೆಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿನ ಬಳಸಿ ನಾವು ಈ ತ್ರಿಫಲವನ್ನು ಚೂರ್ಣ ಮಾಡ್ತೇವೆ ಅಥವಾ ಪುಡಿ ಮಾಡ್ತೇವೆ. ಸೊ ಈ ತ್ರಿಫಲ ಚೂರ್ಣ ಮಾಡ್ಬೇಕಾದ್ರೆ ಬಹಳ ಮುಖ್ಯವಾಗಿ ನಾವು ಈ ಅನುಪಾತವನ್ನ ನಾವು ನೋಡ್ಕೋಬೇಕಾಗ್ತದೆ. ಸೊ ತ್ರಿಫಲ ಚೂರ್ಣ ಯಾವ ರೀತಿ ಅನುಪಾತ ಇರಬೇಕಂದ್ರೆ, ಅಳಲೆಕಾಯಿ ಒಂದು ಭಾಗ, ತಾರೆಕಾಯಿ ಎರಡು ಭಾಗ, ಮತ್ತೆ ಬೆಟ್ಟದ ನೆಲ್ಲಿಕಾಯಿ ಮೂರು ಭಾಗ. ಈ ಒಂದು ಅನುಪಾತದಲ್ಲಿರ್ತಕ್ಕಂಥ ತ್ರಿಫಲವನ್ನು ನಾವು ಈ ಕಣ್ಣಿನ ದೋಷ ಇರತಕ್ಕಂಥ ವ್ಯಕ್ತಿಗಳು ಬಳಸಿದಾಗ ಏನಾಗ್ತದೆ, ಇದು ಅದ್ಭುತವಾಗಿ ಕೆಲಸ ಮಾಡ್ತದೆ. ಮತ್ತು ತ್ರಿಫಲ ಎಲ್ಲ ಕಾಯಿಲೆಗಳಲ್ಲೂ ಕೂಡ ಇದೇ ರೀ ಅನುಪಾತದಲ್ಲೇ ನಾವು ಬಳಸಬೇಕಾಗ್ತದೆ ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಬಿಟ್ಟು. ಸೊ ತ್ರಿಫಲ ಇದು ಕಣ್ಣಿನ ಆರಂಭಿಕ ಹಂತದಲ್ಲಿದ್ದಾಗ ನಾವೇನಾಗ್ತದೆ, ಬರೀ ತ್ರಿಫಲವನ್ನು ಬಿಸಿನೀರಿಗೆ ಹಾಕೊಂಡು ಕುಡಿದಾಗ ಏನಾಗ್ತದೆ, ಈ ಒಂದು ಸಮಸ್ಯೆ ಪರಿಹಾರ ಆಗ್ತದೆ. ತುಂಬಾ ದೃಷ್ಟಿದೋಷ ಇದೆ, ಆ ತುಂಬಾ ಸಣ್ಣ ವಯಸ್ಸಲ್ಲೇ ಇದು ಕಾಡ್ತಾ ಇದೆ ನಮಗೆ, ಮುಂದೆ ಇನ್ನೂ ಇದು ಉಲ್ಬಣ ಆಗ್ತದೆ ಅನ್ನುವಂಥ ಒಂದು ಸಂಭವವಿದ್ದಾಗ ಏನು ಮಾಡ್ಬೇಕಂತಂದ್ರೆ, ಇದೇ ಒಂದು ನಾಲ್ಕರಿಂದ ಐದು ಗ್ರಾಮಷ್ಟು ತ್ರಿಫಲಕ್ಕೆ ಒಂದು ಹತ್ತು ಹನ್ನೆರಡು ಗ್ರಾಮಷ್ಟು ಜೇನುತುಪ್ಪ ಮತ್ತೆ ಒಂದು ಹದಿನೈದು ಹದಿನಾರು ಗ್ರಾಮಷ್ಟು ದೇಶಿ ಹಸುವಿನ ತುಪ್ಪವನ್ನು ಮೂರೂ ಸೇರಿಸಿ ನಾವು ರಾತ್ರಿ ಮಲಗುವಾಗ ಆ ಮಿಶ್ರಣವನ್ನು ನಾವು ಸೇವಿಸಿ ಮಲಗಿದಾಗ ಏನಾಗ್ತದೆ, ಕಣ್ಣಿನ ಸಕಲ ರೋಗಗಳು ಕೂಡ ಏನಾಗ್ತವೆ, ಪರಿಹಾರ ಆಗ್ತವೆ ಮತ್ತು ಕಣ್ಣಿಗೆ ಬಲ ಬರ್ತದೆ. ಸೊ ಹೀಗಾಗಿ ಸ್ನೇಹಿತರೆ, ಈ ತ್ರಿಫಲವನ್ನು ಆರಂಭಿಕ ಹಂತದಲ್ಲಿ ಬಿಸಿನೀರಿನ ಜೊತೆಗೆ ಮತ್ತು ತುಂಬ ದೃಷ್ಟಿದೋಷ ಅಥವಾ ಹೆಚ್ಚು ಉಲ್ಬಣ ಆಗಿರ್ತಕ್ಕಂಥ ಸಮಸ್ಯೆಯಲ್ಲಿ ಏನು ಮಾಡಬೇಕು ಅಂತಂದರೆ ತ್ರಿಫಲ ಒಂದು ಐದು ಗ್ರಾಮು, ಜೇನುತುಪ್ಪ ಹತ್ತು ಗ್ರಾಮು ಮತ್ತು ದೇಶಿ ಹಸುವಿನ ತುಪ್ಪ ಒಂದು ಹದಿನೈದು ಗ್ರಾಮ್ ಅಷ್ಟು ಅಂದಾಜು ಇದನ್ನು ನಾವು ನಿತ್ಯ ರಾತ್ರಿ ಮಲಗುವಾಗ ನಾವು ಸೇವನೆ ಮಾಡ್ತಾ ಬಂದರೆ ನಮ್ಮ ಕಣ್ಣಿನ ಸಕಲ ಪೋಷಕಾಂಶ, ಕಣ್ಣಿನ ಸಕಲ ಸಮಸ್ಯೆಗಳು ಹೋಗ್ತವೆ. ಹಾಗೆಯೇ ನಾವು ಕಣ್ಣಿಗೆ ಬೇಕಾದಂತಹ ಆರೈಕೆಗಳನ್ನು ಮಾಡಬೇಕು, ಎಕ್ಸಸೈಸ್ಗಳನ್ನು ಮಾಡಬೇಕು. ತಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ತ್ರಿಫಲ ಸೇವನೆ ಜೊತೆಗೆ ನಮ್ಮ ಯೋಗದಲ್ಲಿ ತ್ರಾಟಕ ಅಂತ ಹೇಳಿ ಒಂದು ಕ್ರಿಯೆ ಬರ್ತದೆ. ತ್ರಾಟಕ ಅಂತಂದ್ರೆ ನಾವೊಂದು ಮೇಣದ ಬತ್ತಿ ಅಥವಾ ಒಂದು ದೀಪವನ್ನು ಹಚ್ಚಿ ತದೇಕ ಚಿಂದಿದೆ ತದೇಕ ಚಿತ್ತದಿಂದ ಆ ಒಂದು ಕಣ್ಣನ್ನು ಮಿಟುಕಿಸದೇನೆ ನೋಡಿ ಅದನ್ನ ಆ ಕಣ್ಣಲ್ಲಿ ನೀರು ಬರೋ ರೀತಿ ನಾವು ಅದೊಂದು ತ್ರಾಟಕ ಕ್ರಿಯೆ ಮಾಡ್ತಾರೆ. ಸೊ ಅನುಭವಿ ಯೋಗ ತಜ್ಞರ ಹತ್ರ ಅದನ್ನು ಕಲಿತು ಈ ತ್ರಿಫಲ ಮತ್ತು ಜೇನುತುಪ್ಪ ಮತ್ತು ತುಪ್ಪದ ಸೇವನೆ ಮತ್ತು ತ್ರಾಟಕ ಮತ್ತು ಕಣ್ಣನ್ನು ಸ್ವಚ್ಛವಾಗಿಟ್ಕೊಳ್ಳುವಂಥದ್ದು, ಹಾಗೆಯೇ ವಿಟಮಿನ್ ಎ ಯುಕ್ತವಾದಂತಹ ಆಹಾರ ಪದಾರ್ಥಗಳನ್ನು ಹೆಚ್ಚಾಗಿ ಸೇವಿಸಿ ತಮ್ಮ ಕಣ್ಣಿನ ಸಕಲ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕಾ ಮಾಡ್ಕೊಳ್ಬಹುದು. ಹಾಗೆ ಕೆಲವರಿಗೆ ಕಣ್ಣಿನ ಸಮಸ್ಯೆಯಲ್ಲಿ ಏನಂತಂದ್ರೆ ಈ ಕಣ್ಣಿನ ಹತ್ರ ಎಕ್ಸ್ಟ್ರಾ ಉಷ್ಣ ಇದ್ದಾಗ ಏನಾಗ್ತದೆ, ಒಂದು ಆ ಬಿಂದು ತರ ಒಂದು ಗುಳ್ಳೆ ಆಗ್ತದೆ. ತಮಗೆಲ್ಲ ಗೊತ್ತಿರುವಾಗೆ ನಾವು ಕಣ್ಚುಟ್ಕಿ ಅಂತ ಹೇಳ್ತೇವೆ ನಮ್ಮ ಆಡೋ ಭಾಷೆಯಲ್ಲಿ. ಸೊ ಅದೊಂಥರ ಗುಳ್ಳೆ ತರ ಆಗ್ತದೆ, ಅದು ಸುಮಾರು ದಿನ ನೋವು ಕೊಡ್ತದೆ, ಜೊತೆಗೆ ನಿಮ್ಗೆ ಅದು ಸುಮಾರು ದಿನ ಇರ್ತದೆ. ಸೊ ಅದು ಹೋಗ್ಬೇಕು ಅಂತಂದ್ರೆ ಈ ಔಡ್ಲೆಲೆ ಅಂತ ಹೇಳ್ತೇವೆ ನಾವು, ಹರಳೆಲೆ, ಹರಳೆಲೆ ಹರಳೆಲೆಯನ್ನ ನಾವು ರಾತ್ರಿ ಮಲಗಬೇಕಾದ್ರೆ ಆ ಒಂದು ಎಲೆಯನ್ನ ತಗೊಂಡು ನಾವು ಆ ಕಣ್ಣಿಗೆ ಪಟ್ಟು ಕಟ್ಟಿ ಸುಮಾರು ಒಂದು ನಾಲ್ಕೈದು ದಿನ ಮಾಡಿದ್ರೆ ಅಲ್ಲಿ ಆ ಕಣ್ಚುಟಿಕೆ ಅಂತ ಏನ್ ಹೇಳ್ತೀವಿ ಅಲ್ವಾ, ಅದು ಸಂಪೂರ್ಣ ವಾಸಿ ಆಗ್ತದೆ. ಬಂಧುಗಳೇ, ಈಗಷ್ಟೇ ನಾವು ಕಣ್ಣಿನ ಆರೋಗ್ಯದ ಬಗ್ಗೆ ಮನೆಯಲ್ಲೇ ಹೇಗೆ ವೈದ್ಯ ಮಾಡ್ಕೋಬೇಕು ಅನ್ನೋದನ್ನ ತಿಳಿಸ್ಕೊಂತೀವಿ. ಸುಮಾರು ಜನ ನಾವು ಏನೋ ಕೇಳ್ತಾರೆ ಅಂತಂದ್ರೆ ಯಾವ್ದಾದ್ರು ಅಡ್ಡ ಪರಿಣಾಮ ಇದೆ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ಇಲ್ಲಿ ನಾವು ಕಣ್ಣಿನ ಸ್ವಚ್ಛ ಮಾಡ್ಕೊಳ್ಳುವಂಥದ್ರಲ್ಲಾಗಿರ್ಬೋದು, ತ್ರಾಟಕ ಕ್ರಿಯೆ ಮಾಡುವಂಥದ್ರಲ್ಲಾಗಿರ್ಬೋದು, ಅಥವಾ ತ್ರಿಫಲ, ಜೇನುತುಪ್ಪ, ತುಪ್ಪ. ಇಲ್ಲೊಂದು ಎಚ್ಚರಿಕೆ ಏನಂತಂದ್ರೆ ನಾವು ತುಪ್ಪ ಮತ್ತೆ ಜೇನುತುಪ್ಪನ ವಿಷಮ ಕ್ವಾಂಟಿಟಿಯಲ್ಲಿ ಬಳಸಬೇಕು, ಈಕ್ವಲ್ ಕ್ವಾಂಟಿಟಿ ಕ್ವಾಂಟಿಟಿಯಲ್ಲಿ ಬಳಸಬಾರ್ದು. ಸೊ ಹೀಗಾಗಿ ಅದು ಆರು ಗ್ರಾಮು ನಾವು ತ್ರಿಫಲ ಚೂರ್ಣ ತಗೊಂಡ್ರೆ ಹನ್ನೆರಡು ಗ್ರಾಮು ಜೇನುತುಪ್ಪ ಮತ್ತೆ ಹದಿನೆಂಟು ಗ್ರಾಮು ದೇಶಿ ಹಸುವಿನ ತುಪ್ಪನೇ ಆಗಬೇಕು. ಸೊ ನಮಗೆ ಎಚ್ ಎಫ್, ಜೆರ್ಸಿ, ನಂದಿನಿ ಈ ಥರದ್ದಾಗೋದಿಲ್ಲ. ನಾಡ ಹಸು ತುಪ್ಪನ ನಾವು ಬಳಸಿದಾಗ ಏನಾಗ್ತದೆ, ಅದು ಅದ್ಭುತವಾಗಿ ಕೆಲಸ ಮಾಡ್ತದೆ. ಜೇನುತುಪ್ಪ, ತುಪ್ಪ ಮತ್ತು ವಿಷವ ಒಂದೇ ಈಕ್ವಲ್ ಕ್ವಾಂಟಿಟಿ ಬಳಸಿದಾಗ ಏನಾಗ್ತದೆ, ಅದು ನಮಗೆ ಶರೀರದಲ್ಲಿ ವಿರುದ್ಧವಾಗಿ ಕೆಲಸ ಮಾಡ್ತದೆ. ಇದೊಂದು ನಿಮಗೆ ಸೂಕ್ಷ್ಮತೆಯನ್ನು ಗಮನಿಸ್ಕೋಬೇಕಾಗ್ತದೆ. ಸ್ನೇಹಿತರೆ, ಈ ಕಣ್ಣಿನ ಆರೋಗ್ಯ ಸಮಸ್ಯೆಗೆ ಪರಿಹಾರ ತಿಳ್ಕೊಂಡ್ಮೇಲೆ.